Hello guys, welcome back to Captured Diary. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಕಿಚನಲ್ಲಿ ಕೆಲವೊಂದು ಐಟಮ್ಗಳು ಖಾಲಿಯಾಗಿದ್ದವು. ಸೊ ಅದನ್ನು ಇವಾಗ ರೀಫಿಲ್ ಮಾಡ್ತಾ ಇದ್ದೀನಿ. ಅಂದರೆ ಸಾಲ್ಟು, ಶುಗರ್ ಎಲ್ಲ ಖಾಲಿಯಾಗಿತ್ತು. ಸೊ ಅದನ್ನ ಇವಾಗ ರೀಫಿಲ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವಳು ಬಂದು ಸ್ವೀಟಲ್ಲಿ ಏನೇ ಕೊಟ್ಟರು ತಿಂತಾಳೆ. ಅದು ಶುಗರ್ ಆಗಿರಲಿ ಬೆಲ್ಲ ಆಗಲಿ, ಟೋಟ್ಲಿ ಅದು ಸ್ವೀಟ್ ಇರಬೇಕು ಅಷ್ಟೇ. ಒಂದು ಪಾರ್ಸೆಲ್ ಬರೋದಿತ್ತು, ಅದು ಇವತ್ತು ಬಂತು. ಸೊ ಅದನ್ನ ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಪಾರ್ಸೆಲ್ ಏನಂದರೆ, ನಾನು ಎರಡು ಸೆರಾಮಿಕ್ ಜಾರ್ ಬುಕ್ ಮಾಡಿದ್ದೆ. ಆಲ್ರೆಡಿ ಒಂದು ಅವಾಗ ನೋಡಿದ್ರಲ್ಲ, ನಾನು ಕಲ್ಲುಪ್ಪು ಹಾಕಿಟ್ಟಿದ್ದೀನಿ ಅದರಲ್ಲಿ. ಬಟ್ ಹುಡಿ ಉಪ್ಪು ಹಾಕಿಡೋದಕ್ಕೆ ನನ್ನ ಹತ್ರ ಜಾರ್ ಈ ಥರದ್ದು ಇರಲಿಲ್ಲ, ಬೇರೆ ಬಾಕ್ಸ್ ಇತ್ತು. ಬಟ್ ಅದು ಓಲ್ಡ್ ಆಗಿತ್ತು. ಸೊ ಅದಕ್ಕೆ ಬೇಕು ಅಂತೇಳಿ ನಾನು ಒಂದರ ಬದಲು ಎರಡು ತೊಗೊಂಡಿದ್ದೀನಿ ಇಲ್ಲಿ. ಆವಾಗ ತೋರಿಸ್ದೆ ಅಲ್ವಾ, ಅದು ಬಂದು ನಾನು ಇಲ್ಲಿ ಲೋಕಲಲ್ಲೇ ತೊಗೊಂಡಿದ್ದು. ಅದಕ್ಕೆ ನಾನು ಒಂದಕ್ಕೆ ಬಂದು 200 ಸಮಥಿಂಗ್, ಅಂದರೆ 270ನೋ 250ನೋ ಏನೋ ಕೊಟ್ಟಿದ್ದೀನಿ. ತುಂಬ ವರ್ಷ ಆಯಿತು ಅದಕ್ಕೆ. ಇದಕ್ಕೆ ಬಂದು ಎರಡಕ್ಕೆ ನಾನು 400 ಸಮಥಿಂಗ್ ಕೊಟ್ಟಿದ್ದೀನಿ. ಇದು ಆ್ಯಕ್ಚುಲಿ ಕಮ್ಮಿ ಪ್ರೈಸಿಗೆ ಸಿಕ್ತು. ಬಟ್ ಏನಂದರೆ ಇದೊಂದು ಸ್ವಲ್ಪ ತಿನ್ನಿದೆ ಅದಕ್ಕೆ ಕಂಪೇರ್ ಮಾಡಿದರೆ, ಅದೊಂದು ಸ್ವಲ್ಪ ಹಾರ್ಡಾಗಿದೆ. ಸೊ ಅದು ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಬಟ್ ನಾನು ಕೊಟ್ಟಿರೋ ಪ್ರೈಸಿಗೆ ಇದು ಓಕೆನೇ ಅಂತ ಅನಿಸ್ತು. ಇವಳು ಆ್ಯಕ್ಚುಲಿ ಇವಾಗಷ್ಟೇ ನಿದ್ದೆಯಿಂದ ಎದ್ದು ಬಂದಿದ್ದಾಳೆ. ಸೊ ಅವಳ ಕೂದಲು ಈ ಥರ ಇದೆ. ಆ್ಯಕ್ಚುಲಿ ಅವಳ ಕೂದಲು ಉದ್ದ ಬಿಡ್ತಾ ಇದ್ದೀವಿ, ಫ್ರಂಟಲ್ಲಿ ಮಾತ್ರ ಕಟ್ ಮಾಡ್ತಾ ಇದ್ದೀವಿ, ಅದಕ್ಕೆ ಅದು ಆ ಥರ ಅನಿಸ್ತಿದೆ. ಒಂದು ಜುಟ್ಟು ಹಾಕಿದರೂ ಸುತ್ತ ಫುಲ್ಲು ಅವಳಿಗೆ ಕ್ಲಿಪ್ ಹಾಕಬೇಕು ಅದನ್ನ ಕವರ್ ಮಾಡೋದಕ್ಕೆ. ಜಾರನ್ನ ವಾಶ್ ಮಾಡಿಟ್ಟಿದ್ದಲ್ವ, ಅದು ಇವಾಗ ಡ್ರೈ ಆಗಿದೆ. ಸೊ ಅದಕ್ಕೆ ನಾನು ಇವಾಗ ಹುಡಿ ಉಪ್ಪು ತುಂಬಿಸಿಟ್ಕೋತಾ ಇದ್ದೀನಿ. ನಾನು ಇವಾಗ ಇಲ್ಲಿ ಮೆಂತ್ಯ ಸೊಪ್ಪು ಮತ್ತು ಆಲೂಗಡ್ಡೆ ಸೇರಿಸ್ಕೊಂಡು ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ಆಲೂಗಡ್ಡೆನ ಪೀಲ್ ಮಾಡ್ಕೋತಾ ಇದ್ದೀನಿ. ಮೆಂತ್ಯ ಸೊಪ್ಪು ಸ್ವಲ್ಪ ಯೂಶ್ವಲಾಗಿ ಕಹಿ ಇರುತ್ತಲ್ವ, ಅದಕ್ಕೆ ಈ ಥರ ಏನಾದರೂ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ನನಗೇನೆಂದರೆ ಸೊಪ್ಪಲ್ಲಿ ಬಂದು ಪಾಲಕ್ ಮತ್ತು ಮೆಂತ್ಯ ಸೊಪ್ಪು ಇದೆರಡು ತುಂಬಾ ಇಷ್ಟ. ನಾನಿವಾಗ ಇಲ್ಲಿ ಪೊಟ್ಯಾಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಾನು ಬಂದು ಈ ಥರ ಪೊಟ್ಯಾಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮತ್ತೆ ಬೇಯೋದಕ್ಕೆ ಇಡ್ತೀನಿ. ಇಲ್ಲಾಂದರೆ ನೀವು ಕುಕ್ಕರಲ್ಲಿ ಅದನ್ನ ಬೇಯಿಸ್ಕೋತೀರಾ ಅಂದರೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡು ಬೇಯಿಸ್ಕೊಂಡು ನೆಕ್ಸ್ಟ್ ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೋದು.
ನೆಕ್ಸ್ಟ್ ನಾನಿಲ್ಲಿ ನೀರು ಬಿಸಿ ಆಗೋದಕ್ಕಿಟ್ಟು ಅದಕ್ಕೆ ನಾನಿಲ್ಲಿ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಅದು ಚೆನ್ನಾಗಿ ಬಾಯ್ಲ್ ಬಂದ ನಂತರ ನಾನು ಅದಕ್ಕೆ ಇಲ್ಲಿ ಪೊಟ್ಯಾಟೊನ ಆ್ಯಡ್ ಮಾಡ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನ ಬಂದು ನಾನು ಒನ್ ಡೇ ಬಿಫೋರೇ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡಿದ್ದೆ. ಸೊ ಅದನ್ನ ಇವಾಗ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಮೆಂತ್ಯ ಸೊಪ್ಪು ಕ್ಲೀನ್ ಮಾಡ್ಕೋಬೇಕಂದ್ರೆ ತುಂಬ ಕ್ಲೀನಾಗಿ ನೋಡ್ಕೋಬೇಕು, ಇಲ್ಲಾಂದರೆ ಚಿಕ್ಕ ಚಿಕ್ಕ ಎಲೆಯಲ್ಲಿ ಅದು ಗೊತ್ತೇ ಆಗೋದಿಲ್ಲ, ಅದರಲ್ಲಿ ಹುಳಗಳೆಲ್ಲ ತಿಂದಿರೋ ಎಲೆಗಳಿರುತ್ತೆ. ಸೊ ನೀಟಾಗಿ ನೋಡ್ಕೊಂಡು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಸೊ ಅದಕ್ಕೆ ನಾನು ಒಂದಿನ ಮುಂಚೆನೇ ಕ್ಲೀನ್ ಮಾಡಿ ಇಟ್ಕೋತೀನಿ. ನೆಕ್ಸ್ಟ್ ಒಂದು ಬಾಣಲಿಗೆ ನಾನಿಲ್ಲಿ ಎಣ್ಣೆ ಆ್ಯಡ್ ಮಾಡಿಕೊಂಡು ಅದು ಬಿಸಿ ಆದ ನಂತರ ಅದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, then ಸಾಸಿವೆ, then ಜೀರಿಗೆ, ನೆಕ್ಸ್ಟ್ ಒಂದು ಸ್ವಲ್ಪ ಕರಿಬೇವು, then onion, then ಒಂದು ಸ್ವಲ್ಪ ಗ್ರೀನ್ ಚಿಲ್ಲಿ ಆ್ಯಡ್ ಮಾಡ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಸ್ವಲ್ಪ ಟೊಮೆಟೊಸ್, then ಅದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ವಲ್ಪ ಅರಿಶಿನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾನಿಲ್ಲಿ ಮೆಂತ್ಯ ಸೊಪ್ಪು ಆ್ಯಂಡ್ ಸ್ವಲ್ಪ ಅದಕ್ಕೆ ನೀರು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಬೇಯೋದಕ್ಕೆ ಬಿಡ್ತೀನಿ. ಮೆಂತ್ಯ ಸೊಪ್ಪು ಚೆನ್ನಾಗಿ ಬೆಂದ ನಂತರ ನಾನಿಲ್ಲಿ ಬೇಯಿಸಿರೋ ಪೊಟ್ಯಾಟೋಸ್ ಇದೆಲ್ಲ ಅದನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನೆಕ್ಸ್ಟ್ ಇದನ್ನು ಒಂದು 2 ಮಿನಿಟ್ಸ್ ಅಷ್ಟು ಬೇಯೋದಕ್ಕೆ ಬಿಡ್ತೀನಿ. ನೆಕ್ಸ್ಟ್ ಒಂದು 2 ಮಿನಿಟ್ಸ್ ಆದ ನಂತರ ನಾನಿಲ್ಲಿ ಕೋಕೋನಟ್ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಇದಕ್ಕೆ ಬಂದು ಚಿಲ್ಲಿ ಪೌಡರು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಜೀರಿಗೆ ಪೌಡ್ರು ಇದೆಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ 2 ಮಿನಿಟ್ಸ್ ಅಷ್ಟು ಫ್ರೈ ಮಾಡ್ತೀನಿ ನಾನು. ಕೊತ್ತಂಬರಿ ಮತ್ತು ಮೆಣಸಿನ ಪೌಡ್ರ್ ಆ್ಯಡ್ ಮಾಡಿಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಮೆಂತ್ಯ ಸೊಪ್ಪು ಮತ್ತು ಆಲೂಗಡ್ಡೆ ಪಲ್ಯ ಏನಿದೆ ಇದು ರೆಡಿ ಆಗುತ್ತೆ. ಇದು ಆ್ಯಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ, ಈವನ್ ರೈಸಿಗೆ ಮತ್ತು ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಆ್ಯಕ್ಚುಲಿ ಇವಾಗ ಚೆನ್ನಾಗಿ ಬಿಸಿಲಿದೆ ಅಲ್ವಾ, ಸೊ ನನಗೆ ಬಾಲ್ಗದ ಮೆಣಸು ಅಂತ ನಮ್ಮ ಕಡೆ ಅಂತಾರೆ ಅಥವಾ majjigemenasu ಅಂತಾರೆ. ಸೊ ಅದನ್ನ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ನಾನಿಲ್ಲಿ ಅದಕ್ಕೆ ಬೇಕಾಗಿರೋ ಈ ಥರ ದಪ್ಪ ಇರೋ ಮೆಣಸನ್ನ ತೊಗೊಂಡು ಬಂದು ಈ ಥರ ಸೀಳ್ಕೊಂಡು ಅದನ್ನ ಇಟ್ಕೋತಾ ಇದ್ದೀನಿ. ಸೀಳೋದಂದರೆ ತುಂಬ ಚಿಕ್ಕದಾಗಿ ಮಿಡ್ಲಲ್ಲಿ ಒಂದು ಸ್ವಲ್ಪ ಕಟ್ ಮಾಡ್ಕೋಬೇಕು ಅಷ್ಟೇ. ಇದನ್ನ ಮಾಡೋದಕ್ಕೆ ಮೇಯ್ನಾಗಿ ಹುಳಿ ಮಜ್ಜಿಗೆ ಬೇಕು. ಆ್ಯಕ್ಚುಲಿ ಊರಲ್ಲಾದರೆ ತುಂಬ ಹುಳಿ ಇರೋದು ಸಿಗುತ್ತೆ, ಆ್ಯಕ್ಚುಲಿ ಅದೇ ಥರ ಇರಬೇಕು. ಬಟ್ ಇಲ್ಲಿ ಅಷ್ಟೊಂದು ಹುಳಿ ಇರೋದಿಲ್ಲ, ಒಂದು ಸ್ವಲ್ಪ ಸ್ವೀಟ್ ಇರುತ್ತೆ. ಬಟ್ ಅದನ್ನೇ ನಾನೊಂದು 2 ಡೇಸ್ ಹಿಂಗಿಟ್ಟು ಅದನ್ನ ಹುಳಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಸಾಲ್ಟ್ ಬಂದು ನಾವು ಪಲ್ಯಕ್ಕೆಲ್ಲ ಹಾಕೋತೀವಲ್ಲ ಆ ಥರ ಅಲ್ಲ, ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ನಾನೊಂದು 2 to 3 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದನ್ನ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ತುಂಬಾ ಅಲ್ಲ, ಒಂದು ಸ್ವಲ್ಪ ನಾರ್ಮಲ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು ಸಾಲ್ಟು ಅಷ್ಟೇ. ನೆಕ್ಸ್ಟ್ ಇದನ್ನ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ನಾನೊಂದು 3 ನೈಟಷ್ಟು ಅದನ್ನ ಕ್ಲೋಸ್ ಮಾಡಿ ಹಂಗೆ ಇಟ್ಟಿದ್ದೀನಿ. ಮತ್ತು ಎವ್ರಿ ಡೇ ಅದನ್ನ ಮಿಕ್ಸ್ ಮಾಡ್ತಾ ಇದ್ದೆ ಅಷ್ಟೇ. ನಾನಿಲ್ಲಿ ಇವಾಗ ದೋಸೆಗೆ ರುಬ್ಬಿಡ್ತಾ ಇದ್ದೀನಿ. ಯೂಶ್ವಲಾಗಿ ನಾವು ಅನ್ನ ಅಥವಾ ಅವಲಕ್ಕಿ ಹಾಕಿರ್ತೀವಲ್ಲ, ಸೊ ಅದರ ಬದಲು ನಾವು ಕಡಲೆಪುರಿ ಅಂತೀವಿ ಇಲ್ಲಿ. ಅಲ್ಲಿ ಊರಲ್ಲಿ ಆ್ಯಕ್ಚುಲಿ ಇದಕ್ಕೆ ಹುರಿಯಕ್ಕಿ ಅಂತಾರೆ. ಸೊ ಅದನ್ನು ನಾನೊಂದು ಸ್ವಲ್ಪ ಒಂದು ಹಾಫ್ ಆ್ಯನ್ ಅವರಷ್ಟು ನೀರಲ್ಲಿ ನೆನೆ ಹಾಕಿದ್ದೆ, ಅದನ್ನು ಆ್ಯಡ್ ಮಾಡಿಕೊಂಡು ರುಬ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಏನಂದರೆ ದೋಸೆ ಸ್ವಲ್ಪ ಫ್ಲಫಿಯಾಗಿ ಬರುತ್ತೆ ಆ್ಯಂಡ್ ತಿನ್ನೋದಕ್ಕೂ ಅಷ್ಟೇ ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಎಲ್ಲ ಮೆಷರ್ಮೆಂಟು ಸೇಮೇ, ಬಟ್ ಇಲ್ಲಿ ಅನ್ನ ಅಥವಾ ಅವಲಕ್ಕಿ ಬದಲು ಇಲ್ಲಿ ಹುರಿ ಅಕ್ಕಿನ ಆ್ಯಡ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಆಲ್ರೆಡಿ ಮೆಣಸನ್ನ ಮಜ್ಜಿಗೆಯಲ್ಲಿ ಹಾಕ್ಬಿಟ್ಟು ಆಲ್ಮೋಸ್ಟು 3 ಡೇಸ್ ಆಗಿದೆ. ಸೊ ಇವಾಗ ಅದನ್ನ ನಾನು ಒಣಗೋದಕ್ಕೆ ಹಾಕ್ತೀನಿ. ಇದನ್ನ ಒಣಗಿಸ್ಬೇಕಾದ್ರೆ ಚೆನ್ನಾಗಿ ಬಿಸಿಲು ಬೇಕು, ಹಾಗಿದ್ರೂ ಒಂದು 4 ಡೇಸ್ ಬೇಕಾಗುತ್ತೆ ಅನ್ಕೋತೀನಿ ನಾನು. ಆ್ಯಕ್ಚುಲಿ ಒಣಗಿದ ನಂತರ ನಿಮಗೆ ತೋರಿಸ್ತೀನಿ ವ್ಲಾಗಲ್ಲಿ. ನಾವು ಚಿಕ್ಕದಿರ್ಬೇಕಾದ್ರೆ ಆ್ಯಕ್ಚುಲಿ ಇದನ್ನೆಲ್ಲ ಅಮ್ಮ ಮನೆಯಲ್ಲೇ ಮಾಡ್ತಾಯಿದ್ರು. ಇವಾಗ ನಮ್ಗೆ ತಿನ್ನಬೇಕು ಅಂತ ಅನಿಸಿದ್ರೆ ಶಾಪಿಂಗ್ ತೊಗೊಂಬರ್ತಾಯಿದ್ವಿ. ಸೊ ನಾನು ಫಸ್ಟ್ ಟೈಮ್ ಇದನ್ನ ಆ್ಯಕ್ಚುಲಿ ಮನೇಲಿ ಟ್ರೈ ಮಾಡಿದ್ದು, ನೋಡೋಣ ಯಾವ ಥರ ಬರುತ್ತೆ ಅಂತ. ಸೊ ಇದಿಷ್ಟು ಇವತ್ತಿನ vlog ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ vlog ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬಾಯ್.